ಸ್ನೇಹಿತರೆ, ಇವತ್ತು China ಮಿಲಿಟರಿ ಪೆರೇಡನ್ನು ನಡೆಸಿದೆ. ಈ ಸಂದರ್ಭದಲ್ಲಿ ಒಂದು ಪ್ರಳಯಾಸ್ತ್ರವನ್ನು ಇಡೀ ಜಗತ್ತಿಗೆ ಪರಿಚಯಿಸುವ ಒಂದು ಪ್ರಯತ್ನವನ್ನು ಮಾಡಿದೆ. ಆ ಪ್ರಳಯಾಸ್ತ್ರದ ಹೆಸರು D F five C. ಇದು ಜಾಗತಿಕ ಮಟ್ಟದ ಕಾರ್ಯತಂತ್ರದ ಸ್ಟ್ರಾಟಜಿಕ್ ಪರಮಾಣು ಕ್ಷಿಪಣಿಯಾಗಿರುವಂಥದ್ದು. ಒಂದು ರೀತಿಯಲ್ಲಿ ತುಂಬ ಅತ್ಯಂತ ಡೆಡ್ಲಿಯೆಸ್ಟ್. ಇನ್ನು D F five C ಪರಮಾಣು ಅಥವಾ ಸಾಂಪ್ರದಾಯಿಕ ಸಿಡಿತಲೆಗಳನ್ನು ಹೊಂದಿದ ಬಹು ಸ್ವತಂತ್ರವಾಗಿ ಗುರಿಯಿಡಬಹುದಾದ ಹಾಗೆ ಎಂ I R V ತಂತ್ರಜ್ಞಾನ ಇರುವಂತಹ ಒಂದು ಮಿಸೈಲ್ ಇದಾಗಿದೆ. ಇದು ಅತ್ಯಂತ ನಿಖರವಾಗಿ ಗುರಿಗಳನ್ನು ಹೊಡೆದುರುಳಿಸುವಂತಹ ಸಾಮರ್ಥ್ಯ ಇದಕ್ಕಿದೆ. ಹಾಗಾಗಿ China ಒಂದು ಅದ್ಭುತವಾದ ಪರಮಾಣು ಅಸ್ತ್ರವನ್ನೇ ಅಥವಾ ಒಂದು ಪರಮಾಣು ಕ್ಷಿಪಣಿಯನ್ನೇ ತಯಾರಿಸಿದೆ ಅಂತ ಹೇಳಿ ಹೇಳಬಹುದು.